ನಮಸ್ಕಾರ ವೀಕ್ಷಕರೇ, ನಮ್ಮ ಕೃಷಿ ಯೋಗ ಚಾನಲ್ಗೆ ಸ್ವಾಗತ. ನಮ್ಮ ಈ ಚಾನಲ್ನ ಉದ್ದೇಶ ಕೃಷಿ, ಮೇಕೆ, ಆಡು, ಕುರಿ, ಮೇಕೆ, ಹಸು ಸಾಕಾಣಿಕೆಯ ಬಗ್ಗೆ ನಮ್ಮ ರೈತರಿಗೆ ಮಾಹಿತಿಯನ್ನು ತಲುಪಿಸಲು ನಾವು ಈ ಚಾನಲನ್ನು ಕ್ರಿಯೇಟ್ ಮಾಡಿರುತ್ತೇವೆ. ನಮ್ಮ ಇವತ್ತಿನ ವಿಡಿಯೋದಲ್ಲಿ ಒಂದು ಉಪಯುಕ್ತವಾದ ಮಾಹಿತಿಯನ್ನು ಕೊಡಲು ಇಚ್ಛಿಸುತ್ತೇವೆ. ನಾರಿ ಸುವರ್ಣ ವೀಕ್ಷಕರೇ, ನಾರಿ ಸುವರ್ಣ ಈ ತಳಿ ಬಂದು ಮಹಾರಾಷ್ಟ್ರದ ನಿಂಬಾಕರ್ ಅಗ್ರಿಕಲ್ಚರ್ ರಿಸರ್ಚ್ ಸೆಂಟರಿಂದ ಅಭಿವೃದ್ಧಿ ಮಾಡಿರುವಂತಹ ಒಂದು ವಿಶೇಷ ತಳಿಯಾಗಿದ್ದು, ಇದು ನಿಮಗೆ 2ರಿಂದ 4, 5 ಮರಿ ಕೊಡುವಂತಹ ತಳಿಯಾಗಿದೆ. ಈ ನಾರಿ ಸುವರ್ಣ ಕುರಿಯು ಡೆಕನಿ, ಅವಾಸಿ ಮತ್ತು ಗೆರೋಲ್ ಎಂಬ 3 ತಳಿಗಳ ಕುರಿಗಳಿಂದ ಇದನ್ನು ಅವರು ಅಭಿವೃದ್ಧಿಪಡಿಸಿದ್ದಾರೆ. ಮತ್ತು ಈ ತಳಿಯು ಹೆಚ್ಚು ಮರಿಗಳನ್ನು ಮತ್ತು ಹೆಚ್ಚು ಹಾಲನ್ನು ಕೊಡುವಂತಹ ಒಂದು ವಿಶೇಷ ತಳಿಯಾಗಿದೆ. ನಮ್ಮ ರೈತ ಬಾಂಧವರು ನಾಟಿ ಕುರಿಗಳನ್ನು ಯಾರ್ಯಾರು ಸಾಕ್ತಿದ್ದಾರೆ ಅವರು ಈ ನಾರಿ ಸುವರ್ಣ ಟಗರನ್ನು ತೆಗೆದುಕೊಂಡು ನಾಟಿ ಕುರಿಗಳಿಗೆ ಕ್ರಾಸ್ ಮಾಡಿಸೋದ್ರಿಂದ ಅವರು ಕೂಡ ನಾಟಿ ಕುರಿಯಲ್ಲಿ 2-3 ಮರಿಗಳನ್ನು ಪಡೆಯಬಹುದು. ಧನ್ಯವಾದಗಳು ರೈತ ಬಾಂಧವರೇ.